So ಹೀಗಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಇಷ್ಟೊತ್ತು ಆಶೀರ್ವಚನ ನೀಡೋದ್ರ ಮೂಲಕ ಆಶೀರ್ವಾದವನ್ನ ಮಾಡಿದ್ರು. ಎಂತ ಸುಂದರ ಕ್ಷಣಗಳು ಇವೆಲ್ಲ. Thank you, thank you so much ಮತ್ತೊಮ್ಮೆ ಅಂತ ಹೇಳ್ತಾ, ಈ ನಮ್ಮ ವೇದಿಕೆಗೆ, ಈ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ, D25 ಬೆಳ್ಳಿ ಪರ್ವಕ್ಕೆ ಹಲವಾರು ನಮ್ಮ ಚಿತ್ರರಂಗದ ಪ್ರತಿಯೊಬ್ರು ಇಲ್ಲಿ ಆಗಮಿಸಿರೋದು ಬಹಳ ಬಹಳ ಖುಷಿ ತಂದಿರುವಂತಹ ವಿಷಯ. ಮೊದಲನೇದಾಗಿ ನಮ್ಮ ಜೂನಿಯರ್ ರೆಬೆಲ್ ಅಭಿಷೇಕ್ ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅಂಡ್ ನಮ್ಮೆಲ್ಲರ ಪ್ರೀತಿಯ ಅದ್ಭುತ ನಾಯಕಿ, ಅದ್ಭುತ ರಾಜಕಾರಣಿ ಕೂಡ ಹೌದು, ನಮ್ಮೆಲ್ಲರ ನೆಚ್ಚಿನ ಸುಮಲತಾ ಮ್ಯಾಮ್ ಅವರು ಈ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇನ್ನಷ್ಟು ಕಳೆ ತುಂಬಿದೆ ಅಂತ ಹೇಳ್ಬೋದು. ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಅಂಡ್ ಪ್ರಜ್ವಲ್ ದೇವರಾಜ್ ಅವರು ಆಗಮಿಸಿದ್ದಾರೆ, ನಮ್ಮ ಧನ್ವೀರ್ ಅವರಿದ್ದಾರೆ, ಸತೀಶ್ ನೀನಾಸಂ ಅವರಿದ್ದಾರೆ, ಸೈಯದ್ ಅವರಿದ್ದಾರೆ, ಅಂಡ್ ನಮ್ಮ ಮರಿ ಟೈಗರ್ ಅವರಿದ್ದಾರೆ, ವಿನೋದ್ ಪ್ರಭಾಕರ್ ಅವರು, ಅಂಡ್ ನಮ್ಮ ಯಶಸ್ ಸೂರ್ಯ ಅವರಿದ್ದಾರೆ, ಅಂಡ್ ನಮ್ಮ ಶರಣ್ ಸರ್ ಕೂಡ ಈ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈಗಷ್ಟೇ ಅಧ್ಯಕ್ಷರಾಗಿ ನಮ್ಮ ಚಿಕ್ಕಣ್ಣ ಅವರು ಎಲ್ಲೆಡೆ ಮಿಂಚಿದ್ದಾರೆ. ಸೊ ಹೀಗಾಗಿ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅಂಡ್ ನಮ್ಮ ಕೆಂಪೇಗೌಡ ಅವರು, ಕೆ ಆರ್ ಶಿವರಾಜ್, <laughs> ಓಕೆ, ಅವರೆಲ್ಲರೂ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ತರುಣ್ ಸುಧೀರ್ ಸರ್ ಅವರು ಕೂಡ ಈ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇನ್ನು ಹಲವಾರು ಗಣ್ಯ ವ್ಯಕ್ತಿಗಳ ಜೊತೆಗೆ ನಮ್ಮ ನೆನಪಿರಲಿ ಪ್ರೇಮ್ ಸರ್ ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರೋದು ಬಹಳ ಬಹಳ ಖುಷಿ ತಂದಿರುವಂತ ವಿಷಯ. ಇದು ಆಕ್ಚುಲಿ ಗಜ ಜೊತೆಗೆ ನಮ್ಮ ಗಜ ಪಡೆ ಇದ್ರೇನೆ ಏನೇ ಇದ್ರೂ ಚೆನ್ನಾಗಿರೋದು. ಏನಂತೀರಾ? ಈಗ ಮತ್ತೊಮ್ಮೆ ಒಂದು ಅದ್ಭುತವಾದಂತಹ ಹಾಡನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ, ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ. ಈಗ ಜನಪ್ರಿಯವಾದಂತಹ ಹಾಡು ಬಸಣ್ಣಿ ಬಾ. ಈ ಹಾಡನ್ನ ಹಾಡ್ಲಿಕ್ಕೆ ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಸಂಗೀತ ನಿರ್ದೇಶಕರು ಹೌದು, ಅವರು ನೀಡಿರುವಂತ ಹಾಡುಗಳು ಎಲ್ಲವೂ ಸೂಪರ್ ಡೂಪರ್ ಹಿಟ್ಟು. ಅವ್ರು ಹಾಡಿರುವಂತ ಹಾಡು ಕೂಡ ಹೌದು. ಹಾಗೆ ಅವರ ಚಿತ್ರರಂಗದ ಕೊಡುಗೆ ಅಂತೂ ಅಪಾರವಾದಂಥದ್ದು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಹೀಗಾಗಿ ಬರ್ಮಾಡ್ಕೊಳ್ಳೋಣ ನಮ್ಮೆಲ್ಲರ ಪ್ರೀತಿಯ ಹರಿಕೃಷ್ಣ ಸರ್. ಜೊತೆಗೆ ಹೆಸರಾಂತ ಗಾಯಕಿ ಇಂದು ನಾಗರಾಜ್ ಅವರು ಕೂಡ ನಿಮ್ಮ ಮುಂದೆ ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ.